ಅಷ್ಟು ಜನ ಹುಡುಗರಿರುವಂಥ ಹಾಸ್ಟೆಲ್ಗೆ ಇದ್ದಕ್ಕಿದ್ದಂತೆ ಒಂದು ವಿಮಾನ ಬಂದು ದಪ್ಪಂತ ಬೀಳುತ್ತೆ ಅಂತ ಅಂದ್ರೆ ಆ ಸಂದರ್ಭದ ಶಬ್ದ. ಸಭೆಯಲ್ಲಿ ಡಿಜಿಸಿಎ ಅಧಿಕಾರಿಗಳು ಕೂಡ ಭಾಗಿಯಾಗಲಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಿಮಾನಯಾನ ಇಲಾಖೆಗೆ ಸಂಬಂಧಪಟ್ಟ ಹಾಗಿನ ಒಂದು ತುರ್ತು ಸಭೆ ನಡೆಸುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ. ಸಭೆ ಕರೆದಿದ್ದಾರೆ ಕೇಂದ್ರ ವಿಮಾನಯಾನ ಸಚಿವಾಲಯ. ಕೂಡಲೇ ಒಂದು ಮೀಟಿಂಗ್ ಅನ್ನ ಕರೆದು ಸಭೆಯಲ್ಲಿ ಡಿಜಿಸಿಎ ಅಧಿಕಾರಿಗಳು ಕೂಡ ಭಾಗಿಯಾಗಲಿದ್ದಾರೆ. ಆಮೇಲೆ ನಮ್ಮ ವ್ಯವಸ್ಥೆಗಳು ಇಷ್ಟು ಚೆನ್ನಾಗಿದೆ, ನಾವು ಟೆಕ್ನಿಕಲಿ ಇಷ್ಟೊಂದು ಅಡ್ವಾನ್ಸ್ಡ್ ಆಗ್ತಾ ಇರ್ತೀವಿ ಇದೀವಿ, ಇಂಥ ಟೈಮ್ನಲ್ಲಿ ಹೀಗೊಂದು ದುರಂತ, ಅದು ಕೂಡ ಟೇಕ್ ಆಫ್ ಆದಂಥ ಮೂರ್ನಾಲ್ಕು ನಿಮಿಷದಲ್ಲೇ ಆಗ್ಬಿಡುತ್ತೆ ಅಂತ ಅಂದ್ರೆ ಇದು ಇದು ಹೇಗಾಯ್ತು ಈ ದುರಂತ ಅನ್ನುವಂಥದ್ದನ್ನ ನಾವು ಅದನ್ನ ಪತ್ತೆ ಹಚ್ಚಬೇಕಾದಂಥದ್ದು ಅನಿವಾರ್ಯತೆ ಇದೆ. ಸ್ಟ್ರಿಕ್ಟ್ಲಿ ಮುಂದೆ ಈ ರೀತಿಯಂತ ಅನಾಹುತ ಆಗದೆ ಇರುವಂತ ರೀತಿಯಾಗಿ ನಿರ್ಬಂಧಿಸಬೇಕಾದಂಥದ್ದು ಅನಿವಾರ್ಯತೆ ಇದೆ. ಆಮೇಲೆ ಇಲ್ಲಿ ಯಾರಾದರೂ ಇದಕ್ಕೆ ಸಂಬಂಧಪಟ್ಟಂಗೆ ಬೇಜವಾಬ್ದಾರಿ ಮಾಡಿರೋದು, ಈ ರೀತಿಯಂತ ಒಂದು ರಿಸ್ಕ್ ಇರ್ಬೋದು, ಆ ರಿಸ್ಕ್ ಫ್ಯಾಕ್ಟರ್ ಗೊತ್ತಿದ್ರು ಕೂಡ ಟೇಕ್ ಆಫ್ ಆಗೋಕೆ ಅನುಮತಿ ಕೊಟ್ಟಿರೋದು, ಈ ಥರದ್ದು ಏನಾದರೂ ಇದೆಯಾ, ಅದನ್ನ ಪತ್ತೆ ಹಚ್ಚಬೇಕಲ್ವಾ? ಯಾಕಂತ ಅಂದ್ರೆ ಇದ್ರಲ್ಲಿ ಇದ್ದಂಥದ್ದು ಹೇಳಿಕೆ, ಅದು ಸಾವು, ಅದು ದೇಶದವ್ರು ಸಾವಾದ್ರೂ ಅಷ್ಟೇ, ಹೊರಗಿನವ್ರು ಸಾವಾದ್ರೂ ಅಷ್ಟೇ, ಅದು ಸಾವು ಸಾವೇ ಅದು. ಬಟ್ ಹೊರಗಡೆ ಹೊರಟಿದ್ದಂಥ ವಿಮಾನ ಎಂಟೂವರೆ ಒಂಬತ್ತು ಗಂಟೆ ಜರ್ನಿ ಮಾಡಬೇಕಾಗಿದ್ದಂಥ ವಿಮಾನ ಏಳು ನಿಮಿಷ ತಡವಾಗಿ ಹೊರಟಿದೆ. ಯಾಕೆ ಏಳು ನಿಮಿಷ ತಡವಾಗಿ ಹೊರಟು, ಏನ್ ಸಮಸ್ಯೆ ಗೊತ್ತಾಗಿತ್ತ ವಿಚಾರ ಆ ಸಂದರ್ಭದಲ್ಲಿ? ನೋಡಿ, ಇದು ಈ ಹಾಸ್ಟೆಲ್ನ ಕೆಲ ಕೊಠಡಿಗಳು ಹೇಗಾಗಿದೆ ನಾವು ನೋಡ್ತಾ ಇದೀವಿ ಮಧುಶ್ರೀಲಿ.
ಹೌದು,
ಈ ಕಂಪ್ಯೂಟರ್ ಸಂಬಂಧಪಟ್ಟಾಗಿನ ಸಿ ಪಿ ಯುಗಳು ಅಂತ ಕಾಣಿಸುತ್ತವೆಲ್ಲ ಎಲ್ಲ ಸುಟ್ಟು ಕರಕಲಾಗಿ ಬಿದ್ದಿರೋದನ್ನ ನೋಡ್ತಾ ಇದೀವಿ. ನೀವು ಹೇಳ್ದಂಗೆ ಐವತ್ತು ಸಾವಿರ ಐವತ್ತೆಂಟು ಸಾವಿರ ಲೀಟರ್ನ ಫ್ಯೂಯಲ್ ಒಮ್ಮೆಲೆ ಬ್ಲಾಸ್ಟ್ ಆಗುತ್ತೆ ಅಂತ ಅಂದ್ರೆ ಇನ್ನೇನ್ ನಿರೀಕ್ಷೆ ಮಾಡೋಕ್ಕಾಗುತ್ತೆ? ಇಂಥದ್ದೇ ಘಟನೆಯನ್ನ ನಿರೀಕ್ಷೆ ಮಾಡೋಕ್ಕಾಗೋದು. ಅಕ್ಕಪಕ್ಕ ಇದ್ದಂಥ ಮರಗಳನ್ನ ನಾವು ನೋಡ್ತಾ ಇದೀವಿ ನೋಡಿ, ಹೇಗೆ ಅವೆಲ್ಲ ಧರಾಶಾಹಿ ಆಗಿದೆ ಅಂತ. ಅಂತ ದೊಡ್ಡ ದೊಡ್ಡ ಮರಗಳು ನೆಲಕ್ಕೆ ಉರುಳಿವೆ ಅಂತ ಅಂದ್ರೆ ಆ ರಭಸ ಫೋರ್ಸ್ ಹೇಗಿರೋ, ಅವೇನೋ ಆ ಮರ ನಿಂತಲೇ ಸುಟ್ಟು ಕರಕಲಾಗಿರುವಂಥದ್ದಲ್ಲ, ಅವು ನೆಲಕ್ಕೆ ಬಿದ್ದಿದ್ದಾವೆ ಅವು ಅಂತ ಅಂದ್ರೆ ಅಲ್ಲಿ ಹೋಗಿ ಅಷ್ಟು ರಭಸವಾಗಿ ಅದು ಗುದ್ದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಇಲ್ಲಿ.
ಈ ಬೆಂಕಿಯಿಂದಾಗಿ. ಎಸ್, ಒಂದು ಕಡೆ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ, ಮತ್ತೊಂದು ಕಡೆ ಆಸ್ಪತ್ರೆಯಲ್ಲೂ ಕೂಡ ಗಾಯಾಳುಗಳ ನರಳಾಟ, ಅಂದಾಜಿಗೆ ಸಿಗ್ತಾ ಇಲ್ಲ, ಏನಾಯ್ತು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ನಾವು ಶಾಕಲ್ಲಿ ಇದ್ದೀವಿ ಅಂತ ಹೇಳಿ ಘಟನೆಯ ಬಗ್ಗೆ ಮಾತನಾಡಿದಂತಹ ಒಂದಷ್ಟು ಮಂದಿ ವಿವರಿಸ್ತಿದ್ದಾರೆ. ಆಸ್ಪತ್ರೆ, ಆಸ್ಪತ್ರೆ ಪಕ್ಕದಲ್ಲೇ ಹಾಸ್ಟೆಲ್, ಆಸ್ಪತ್ರೆಯಲ್ಲಿ ಇದ್ದವರಿಗೂ ಕೂಡ ಈಗ ಆತಂಕ ಇದ್ದೇ ಇರುತ್ತೆ, ಮುಂದೆ ಏನ್ ಕಥೆ ಏನು ಅಂತ ಹೇಳಿ, ಯಾವುದ್ರ ಬಗ್ಗೆ ಯಾರೂ ಕೂಡ ಇದುವರೆಗೂ ನಮಗೆ ಮಾಹಿತಿಯನ್ನ ಕೊಟ್ಟಿಲ್ಲ ಅಂತ ಹೇಳಿ ಒಂದಷ್ಟು ಮಂದಿ ಮಾತನಾಡಬೇಕಿದ್ರೆ ಹೇಳ್ತಾ ಇದ್ರು. ಅನಾಹುತದ ಬಗ್ಗೆ ಇಷ್ಟೆಲ್ಲ ಆತಂಕ ಇದೆ, ಏನಾದರೂ ಮಾಹಿತಿ ಸಿಗಬೇಕು, ಪ್ಯಾಸೆಂಜರ್ಸ್ ಯಾರ್ಯಾರು ಹೋಗಿದ್ದಾರೆ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡಬೇಕು, ಇನ್ನು ಈ ಘಟನೆಗೆ ಕಾರಣ ಏನು ಅನ್ನೋದು ಗೊತ್ತಾಗಬೇಕು ಅಂತ ಹೇಳಿ ಸಾಕಷ್ಟು ಮಂದಿ ಕಾಯ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಒಂದು ಸಭೆಯನ್ನ ಕೂಡ ಕರೆಯಲಾಗಿದೆ. ವಿಮಾನಯಾನ ಸಚಿವಾಲಯ ಸಭೆ ಕರೆದಿದೆ, ಆ ಸಭೆಯಲ್ಲಿ ಚರ್ಚೆಗಳಾಗುತ್ತೆ. ನಾವು ಎಷ್ಟೇ ಮಾತನಾಡಿದ್ರು, ಎಷ್ಟೇ ಸಂತಾಪ ಸೂಚಿಸಿದ್ರು ಕೂಡ ಒಂದಷ್ಟು ಜೀವಗಳಿಗೆ ಹಾನಿಯಾಗಿದೆ. ಇನ್ನೊಂದಷ್ಟು ಮಂದಿ ತಾವು ಮಾಡದ ತಪ್ಪಿಗೆ ಅಲ್ಲಿ ಆರಾಮ್ಸೆ ಮಧ್ಯಾಹ್ನದ ಹೊತ್ತು ಕೆಲಸ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ತಮ್ಮ ಕೆಲಸ ಕಾರ್ಯಗಳಿಗೆ ಹೋಗಬೇಕಿತ್ತು. ವಿದ್ಯಾರ್ಥಿಗಳು ತಮ್ಮ ಒಂದು ಏನು ವಿದ್ಯಾಭ್ಯಾಸ ಇರುತ್ತೋ ಅದಕ್ಕೆ ತೆರಳಬೇಕಿತ್ತು. ಆದರೆ ಅದೆಲ್ಲವೂ ಕೂಡ ಈ ಒಂದು ಮಹಾ ದುರಂತದಿಂದ ಅಂತ್ಯವನ್ನ ಕಂಡಿದೆ. ಈಗ ಕುಟುಂಬಸ್ಥರು ಯಾರ್ಯಾರು ಇದ್ದಾರೋ ಅವರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಇತ್ತೀಚಿನ ದಿನಗಳಲ್ಲಿ ಈ ವಿಮಾನ ದುರಂತಗಳು ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲೇ ಸಾಕಷ್ಟು ಮಂದಿ ವಿಮಾನ ಪ್ರಯಾಣಕ್ಕೇನೆ ಹಿಂದೇಟು ಹಾಕ್ತಾ ಇದ್ದಾರೆ, ಭಯ ಪಡ್ತಾ ಇದ್ದಾರೆ, ಯಾವಾಗ ಏನಾಗುತ್ತೆ ಅಂತ ಹೇಳಿ. ಆದ್ರೆ ವಿಮಾನ ಪ್ರಯಾಣವನ್ನ ಯಾಕೆ ಜನ ಚೂಸ್ ಮಾಡ್ತಾರೆ ಅಂದ್ರೆ, ಅದರಲ್ಲೂ ಸ್ಥಿತಿವಂತರು ಹೆಚ್ಚಾಗಿ ವಿಮಾನ ಪ್ರಯಾಣವನ್ನೇ ಚೂಸ್ ಮಾಡ್ತಾರೆ. ಅದಕ್ಕೇನೆ ಡಿಮಾಂಡ್ ಜಾಸ್ತಿ ಇದೆ. ಯಾಕಂದ್ರೆ ಡ್ಯೂರೇಷನ್ ಕಮ್ಮಿ, ನಾವು ಹೋಗ್ಬೇಕಾದಂತಹ ಜಾಗಕ್ಕೆ ಬೇಗ ತಲುಪಬಹುದು, ಅಥವಾ ಏನ್ ಬಿಸ್ನೆಸ್ ಕೆಲಸ ಕಾರ್ಯಗಳಿರುತ್ತೋ ಅದನ್ನ ಅತಿ ವೇಗವಾಗಿ ನಾವು ಮುಗಿಸ್ಕೊಳ್ಬಹುದು. ಒಂದು ಕಡೆಯಿಂದ ಒಂದು ಕಡೆಗೆ ಎರಡು ಮೂರು ಗಂಟೆಗಳಲ್ಲಿ ಒಂದು ಸ್ಟೇಟ್ ಅಥವಾ ಬೇರೆ ಸ್ಟೇಟ್ಗೆ ಬಂದ್ಬಿಡಬಹುದು ಅನ್ನೋ ಕಾರಣಕ್ಕೋಸ್ಕರ ವಿಮಾನಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ಆದ್ರೆ ದುರಂತಗಳು ಈ ರೀತಿಯಾಗಿ ಪದೇ ಪದೇ ಸಂಭವಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಏನ್ ಏನ್ ಸೇಫ್ಟಿ ಅಥವಾ ಏನ್ ಧೈರ್ಯದಲ್ಲಿ ವಿಮಾನ ಪ್ರಯಾಣವನ್ನ ಮಾಡೋಕ್ಕಾಗುತ್ತೆ ಹೇಳಿ?
ಹೌದು, ಬಟ್ ಹೌದು ಹೌದು ಇನ್ನೊಂದಂದ್ರೆ ಈಗ ಮೊನ್ನೆ ಸೌತ್ ಕೊರಿಯಾದಲ್ಲಿ ಒಂದು ಅನಾಹುತ ಆಯ್ತು, ಅದಾದ ನಂತರ ಅಜರ್ಬೈಜಾನಿಗೆ ಹೋಗಿದಂಥದ್ದೇನೋ ರಷ್ಯಾ ಹೊಡಿತು ಅನ್ನುವಂಥ ರೀತಿಯಾಗಾಯ್ತು.
ಹೌದು. ಹ್ಮ್ ಹ್ಮ್
ಅಮೆರಿಕಾದಲ್ಲೂ ಕೂಡ ಆದಂಥ ದುರಂತಗಳನ್ನ ನಾವು ತೀರಾ ಮೊನ್ಮೊನ್ನೆ ಗಮನಿಸಿದ್ದೀವಿ. ಛೇ, ಅಂತ ಮುಂದುವರೆದ ರಾಷ್ಟ್ರಗಳಲ್ಲಿ ಹೀಗೆ ಆಗ್ತಾ ಇದೆಯಲ್ಲ, ನಮ್ಮಲ್ಲಿ ನಾವು ಸೇಫ್ ಆಗಿದ್ದೀವಪ್ಪ ಅನ್ನುವಂಥ ನಿಟ್ಟುಸಿರಲ್ಲಿ ಇದ್ದಂಥ ಸಂದರ್ಭ. ಈಗಲೂ ಕೂಡ ನಾವು ಕಂಪ್ಯಾರಿಟಿವ್ಲಿ ನೋಡೋದಾದ್ರೆ ಬೈ ರೋಡ್ ಹೋಗುವಂಥ ಸಂದರ್ಭ ಅಥವಾ ಟ್ರೈನ್ ಆಕ್ಸಿಡೆಂಟಿಗೆ ಸಂಬಂಧಪಟ್ಟ ಹಾಗೆ ನಾವು ಕಂಪ್ಯಾರಿಟಿವ್ಲಿ ನೋಡೋದಾದ್ರೆ ನಮ್ಮ ಫ್ಲೈಟ್ ಆಕ್ಸಿಡೆಂಟ್ಗಳು ತೀರಾ ಕಮ್ಮಿನೇ ಇದೆ ಹೇಳಬೇಕು ಅಂತ ಅಂದ್ರೆ. ಆದ್ರೆ ಇಂತಿಂಥ ದೊಡ್ಡ ದೊಡ್ಡ ವಿಮಾನಗಳು ಹೀಗೆ ಇದ್ದಕ್ಕಿದ್ದಂತೆ ಅನಾಹುತ ಆಗುತ್ತವೆ ಅಂತ ಅಂದ್ರೆ, ಹೌದು.
ಆಗ್ಬಿಟ್ರೆ ಏಕಾಏಕಿ ಇನ್ನೂರ್ ಮುನ್ನೂರು ಜನ ಡೆತ್ ಆದ್ರೆ ಅದು
ಆಮೇಲೆ ಏನು ಲ್ಯಾಂಡಿಂಗ್ ಆಗೋ ಸಂದರ್ಭದಲ್ಲಿ ಆಗ್ಬಿಡ್ತು ಅಥವಾ ವ್ಯತಿರಿಕ್ತ ಹವಾಮಾನದ ಕಾರಣಕ್ಕಾದ್ರೂ ಆಯ್ತು ಅನ್ನುವಂಥದ್ದಾದ್ರೆ ಅದಕ್ಕೆ ನಮ್ಗೊಂದು ಕಾರಣಗಳು ಗೊತ್ತಿರುತ್ತೆ.
ಹೌದು. ಹ್ಮ್.
ಬಟ್ ಇದು ಟೇಕ್ ಆಫ್ ಆಗೋ ಟೈಮಲ್ಲೇ ಹಿಂಗೆ ಹೋಗ್ಬಿಟ್ಟು ಬಿದ್ದುಬಿಡುತ್ತೆ ಅಂತ ಅಂದ್ರೆ ಏನು ಅಷ್ಟೊಂದು ಬೇಜವಾಬ್ದಾರಿತನದಿಂದ ಅಲ್ಲಿ ವರ್ತಿಸಿದಾರಾ ಅಥವಾ ಆ ಮಟ್ಟಿಗಿನ ಟೆಕ್ನಿಕಲ್ ಅಲ್ಲಿ ಸಮಸ್ಯೆ ಏನಾಯ್ತು, ಇದು ನಾವಿಲ್ಲಿ ಕಂಡುಕೊಳ್ಬೇಕಲ್ವಾ? ಯಾಕಂದ್ರೆ ಒಂದ್ ರೀತಿ ನೀವು ಹೇಳ್ದಂಗೆ ಫ್ಲೈಟ್ ಹತ್ತಕ್ಕೂ ಭಯ ಬರುವಂತ ರೀತಿಯಾದಂತ ಒಂದು ಸನ್ನಿವೇಶ ಇದು.
पीछे यहाँ दो सौ मीटर पहले ऑफिस है रिया एयर कार्गो एक्सप्रेस। यहाँ पे जो ऑफिस से बाहर निकला तो मैंने देखा कि आवाज़, जोर से आवाज़ आया विंग्स का, फिर पूरा धुआं धुआं भर गया, लोग यहाँ से भगदड़ मची। उसके बाद आके ये देख रहे थे ये हादसा की स्थिति। आए पे आने के बाद देखा कि पूरा मलबा बिखरा हुआ, आग लगी है, पूरा धुआं गुबारा है, कुछ भी दिखाई नहीं दे रहे, समझ में नहीं आ पा रहा था क्या है। हाँ, उसके बाद पता चला कि ये विंग्स गिरा हुआ है, फ्लाइट वो किया, फिर प्रशासन ने चारों तरफ से घेर लिया। हाँ, रेजिडेंशियल बिल्डिंग है जो सरकारी बना रखा है, ये अंदर रहते हैं लोग, जो रहते हैं लोग, वो दोनों बिल्डिंग में लोग रहते हैं। वो हंड्रेड परसेंट हुई होगी।
तो इंडिगो तो देखिए, सब लोग अभी इतने परेशान है, सब वो जो भी वातावरण है अभी अच्छा नहीं है, सब वो नाराज है, तो हमको ही एडजस्ट करना है। वो सब भीड़ मची हुई है, तो फ्लाइट इधर उधर, तो हम लोग अभी मैनेज करेंगे जो भी उनके इंस्ट्रक्शन रहेंगे। आप वो रीशेड्यूल कर रहे हैं हमारा फ्लाइट।